<laughs> ಹಾಂ, ಮಾತಾಡ್ಕೊಂಡು ಬರ್ತಾರಂತ ಮಾತಾಡ್ಕೊಂಡು ಹೋಗ್ಲಿ ಹೋಗ್ಲಿ, ಎಲ್ಲೋಗಿ ಮಾತಾಡ್ಕೊಂಡು ಬರ್ತಾರ ಬರ್ಲಿ ಅಂತ. ಹ್ಞೂ, ಭಾಳ ಮೆರೆಯಕತ್ತಿದ್ರು ಇಬ್ರು. ಹ್ಞೂ, ನಾನು ಅಷ್ಟು ಪ್ರೀತಿ ಮಾಡ್ತಾನೆ, ನಾನು ಇಷ್ಟು ಪ್ರೀತಿ ಮಾಡ್ತಾನೆ ಅಂತ ಆಕಿ, ನಾನು ಇಷ್ಟು ಪ್ರೀತಿ ಮಾಡ್ತಾನೆ, ನಾನು ಇಷ್ಟು ಪ್ರೀತಿ ಮಾಡ್ತಾನೆ ಅಂತ ಇವನ. ಹ್ಞೂ, ಅದಕ್ಕೆ ಸರಿಯಾಗಿ ಮಾಡ್ಯಾನ ಈಗ. <laughs> ಬರ್ಲಿಕ್ ಮನೆಗೆ, ಅವಾಗ ಕೇಳ್ತಾನಕಿನ್ ಚಂದಾಗ. ಗೀತಾ, ನೀನ ಮಾಡಿ ಅಂತ ನನಗೆ ಗೊತ್ತಾತು ಇವಾಗ. ನಾನು ಇಲ್ಲಿ ಬರ್ಕೊಡ್ದಂದ್ರೆ ನೀ ಮಾತಾಡ್ತಾನ ನಾನು ಕೇಳಿಸ್ಕೊಂಡು ಇವಾಗ. ಅಯ್ಯೋ ಶಿವನ, ಕೇಳಿಸ್ಕೊಂಬಿಡ್ಲಿಕ್ಕೆ ಏನು ಮಾಡ್ತಾಳಕ್ಕೆ? ಯಾಕೆ ಈ ರೀತಿ ಮಾಡ್ತೀನೋ? ಯಾಕೆ ರಮೇಶನ್ ತಲೆಗಿನ ಕೂದಲೆಲ್ಲ ಬೋಳ್ಸ್ಬಿಟ್ಟಿದಿ? ಹಾ, ನಾನು ಕೂದಲ ನೋಡಿ ಪ್ರೀತಿ ಮಾಡಿದ್ದೇನೆ ಅಂತ ಹೇಗೆ ಸರ್ ಅವನ ಕೂದಲನ್ನೆಲ್ಲ ಬೋಳ್ಸ್ಬಿಟ್ಟೆ ನೀನು? ಹ್ಞೂ ಹೌದು, ನೀನು ಅವ್ನ ಕೂದಲ ನೋಡಿ ಇಷ್ಟಪಟ್ಟೆ ಅಂತ ಹೇಳಿ ಎಲ್ಲ ಕೂದಲೆಲ್ಲ ಗುಂಡು ಮಾಡಿಬಿಟ್ಟನು. ಏನು ಮಾಡ್ಕೊಳಕಿದಿ ಈಗ? ಏನು ಮಾಡ್ತಿ ಈಗ ಹೇಳ? ನೀನು ಜಾಸ್ತಿ ಮಾತಾಡಕ್ ಬರಬೇಡ. ಏನು, ಅವನು ನನ್ನ ಗಂಡ, ನನ್ನ ಇಷ್ಟ, ನಾನೇನಾದ್ರೂ ಮಾಡ್ಕೋತಾನ. ನೀನು ಯಾರು ಇದನ್ನ ಕೇಳಾಕೆಲ್ಲ? ಬಾಯ ಮುಚ್ಕೊಡ ಹೋಗೋದಷ್ಟೇ ಕಲಿ ಇಲ್ಲಿಂದ. ನನಗೆ ಹೋಗನ್ನಕ ನೀನು ಯಾರ? ಹಾ, ಇದು ರಮೇಶನ್ ಮನೆ ಐತಿ, ನಾನು ಅವನ ಮನೆಗೆ ಬಂದ. ನೀನು ಜಾಸ್ತಿ ಮಾಡೋ ಅವಶ್ಯಕತೆನೇ ಇಲ್ಲ. ಬರ್ಲಿ ರಮೇಶ, ನೀನ ಮಾಡಿದೆ ಅಂತ ಅವಂಗ ಹೇಳ್ತಾನಂತ. ಹೇಳ್ತಿದ್ದಿ, ಹೇಳ್ಕೊ ಹೋಗು. ನಾನೇನ್ ಮಾಡ್ಲಿ? ನೀನು ಹೇಳಕತ್ರ ಏನ್ ನಾನು ನೋಡ್ಕೊಂತ ನಿಂದಿರ್ಬೇಕೇನು? <laughs> ಹೋಗ್ಲೇ ಹೋಗು. ಯಾಕ ಬಾಳ ಮಾತಾಡಕತ್ತಿದ್ದಿ? ಯಾಕ ಉದ್ದ ಬಿಡತ್ತಿದ್ದಿ ನ್ಯಾಲ್ಗಿ? ಏನ್ ಕಟ್ ಮಾಡ್ಬೇಕನ? ಆ ನಿನ್ ಗಂಡಿದ್ದಾಗ ಎಷ್ಟು ನಾಟಕ ಮಾಡ್ತಿದ್ದಿ, ಈಗ ಅವ ಇಲ್ಲಂದ್ರ ನನಗ ವಾಪಸ್ ಮಾತಾಡ್ತಿದ್ದಿ ನೀನು? ನೋಡು ಏನ್ ಮಾಡ್ತಾನಂತ ಹೇಳಿ. ಏನ್ ಮಾಡ್ತೀಯ? ಏನ್ ಮಾಡ್ತೀನಿ? ನನ್ನ ನನ್ನ ಮನೆಗೆ ಬಂದ ಏನ್ ಮಾಡ್ತಾನ ನೋಡು ಅಂತ ನನಗ ಅಂಜಿಕೆ ಹಾಕ್ತಿದ್ದಿ. ಹೋಗು, ಮೊದಲ ಮನೆಯಿಂದ ಹೊರಗೆ ಹೋಗ. ಇದು ನನ್ನ ಮನೆ ಐತಿ, ನಿನ್ನ ಮನೆ ಅಲ್ಲ. ನಿನ್ನ ಮನೆ ನಿನ್ನ ಗಂಡ ಮನೆ ಐತ್ಲಾ, ಅಲ್ಲಿ ಹೋಗು. ಬಂದು ಬಿಟ್ಲಿಲ್ಲಿ ಚಿಮಣ. ಅಯ್ಯೋ ಅಯ್ಯೋ, ನನಗ ಹಿಂಗೆಲ್ಲ ಮಾತಾಡ್ತೀನಿ ನೀನು? ಇಷ್ಟೆಲ್ಲ ಮಾತಾಡೋಷ್ಟು ನ್ಯಾಲ್ಗೆ ಊದು ಬಿಟ್ಬಿಟ್ಟಿದಿ. ಅದನ್ನ ಹೆಂಗ್ ಕಟ್ ಮಾಡಿಸ್ಬೇಕಂತ ನನಗೆ ಗೊತ್ತೈತ್ಲೆ, ಗೊತ್ತೈತಿ. ಅವನು ನಿನ್ ಮಾತು ಕೇಳಂಗಿಲ್ಲ, ನನ್ ಮಾತು ಕೇಳ್ತಾನ. ನಿನ್ ಗಂಡ ಆಗಿರ್ಬೋದು ಅಷ್ಟೇ ಅವನು, ಆದ್ರೆ ಮಾತೆಲ್ಲ ಕೇಳೋದು ನಂದೈತಿ. ನೋಡುವಂತೆ ಬರ್ಲಿ ಅವನ. ರಮೇಶ, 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 ಏನ್ ಮಾಡ್ತಿ? ಹಾ, ಏನ್ ಹೇಳ್ತಿ? ನನ್ನ ಗಂಡಗ ನನಗ ಈಗಿನ ಹಚ್ಚಿಡಾಕ್ ನಿಂತಿದಿ. ಈಗ ನಮ್ಮಿಬ್ಬರ ಮಧ್ಯೆ ಬಂದಿದ್ದ ಸಾಕಾಗಿಲ್ಲ ನಿನಗ? ಈಗ ನಮ್ಮಿಬ್ಬರಿಗೆ ಮತ್ತೆ ಜಗಳ ಹಚ್ಚಿಡಾಕ್ ನೋಡ್ತಿದಿ. ಈ ಕದನಾಚು ಬುದ್ಧಿ ಎಷ್ಟೈತಿ ನಿನಗ? ಅದಕ್ಕ ನಿನಗ ದೇವರು ಇಂಥ ಸರಿಯಾದ ಶಿಕ್ಷೆ ಕೊಟ್ಟಾನ. ಅದಕ್ಕ ನಿನ್ ಗಂಡನ ಇನ್ನೊಬ್ಬ ಮದುವೆ ಆದ್ಲ. ಛೀ, ನಾಚಿಕೆ ಆಗ್ಬೇಕು ನಿನ್ ಜನ್ಮಕ್ಕ. ಇನ್ನೊಬ್ಬನ ಮದುವೆ ಆಗುವಂಗ ಮಾಡಿದಲ್ಲ, ನಿನಗ ನಾಚಿಕೆ ಆಗ್ಬೇಕ. ಹ್ಮ್, ಈಗ ಬಂದಾಳ ಈಗ ನನ್ನ ಗಂಡನ ಬೆನ್ನತ್ತಿ. ಹ್ಮ್, ಅವ್ನು ನೋಡು, ಇನ್ನೊಂದ್ಸರಿ ನಿನ್ ತಂಟೆಗೆ ಬರಬಾರ್ದು. ಹಂಗೆ ಮಾಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಗೀತಾನಲ್ಲೇ. ಮೊದಲ ನಡಿ, ನಮ್ಮ ಮನೆ ಬಿಟ್ಟು ಹೊರಗೆ ನಡಿ. ನಿಮ್ಮ ಮನೆಗೆ ನಾನೇನು ಇಲ್ಲಿ ಕುಂತ್ಕೊಂಡು ತಿನ್ನಕ್ ಬಂದಿಲ್ಲ. ನಾನು ರಮೇಶನ್ ಜೊತೆ ಮಾತಾಡ್ಬೇಕು, ಅವನ ಜೊತೆ ಮಾತಾಡಕ್ ಬಂದ ನಾನಿಲ್ಲಿ. ಅವನು ಮನೆಯಾಗಿಲ್ಲ, ಮೊದಲು ಇಲ್ಲಿಂದ ಹೊರಗೋಗ್ನಿ. ನಮ್ಮ ಮನೆಯೊಳಗೆ ನಿಂದ್ರು ಅಷ್ಟು ಅರ್ಹತೆನೂ ಇಲ್ಲ, ನಡಿ ಇಲ್ಲಿಂದ. ಅವ್ವ, ನನ್ನದಂತೆ ನೀನು ಮಾಡ್ತಾನ ತಡಿ ನಿನಗ. ಏನ್ ಮಾಡ್ತಿ? ಏನು ಮಾಡಕ್ಕಾಗಿಲ್ಲ, ಬರೀ ಮಾತಲ್ಲ ಅಷ್ಟೇ ಇದು ಬಡಾಯಿ. ನನ್ನ ಮುಂದೆ ಕುತ್ಕೊಳಕ್ ಹೋಗ್ಬೇಡ, ನಡ್ದು ಬಿಡಿ ಇಲ್ಲಿಂದ. ಈಗ ದಬ್ಬಿದನ, ಇನ್ನ ಜಾಡಿಸಿ ಕಾಲಿಂದ ಒದಿತನ. ನಡಿ, ಸುಮ್ಮನೆ ನಡಿ ನನ್ನ ಮನೆ ಬಿಟ್ಟ. ರಮೇಶ್ ಇಲ್ಲಂತ ಇಷ್ಟೆಲ್ಲ ಮಾತಾಡತ್ತಿಲ್ಲ ನೀನು? ಮಾತಾಡ್ ಮಾತಾಡ, ಅವ್ ಬರ್ಲಿ, ಈ ಒಂದೊಂದು ಮಾತನ್ನ ಬಿಡ್ದಂಗ ಅವ್ನ ಮುಂದೆ ಹೇಳ್ತಾನ. ಏನ್ ನನಗೆ ನಂಜಿಕೆ ತೋರ್ಸತ್ತೀನ? ಹೋಗಿ ಹೇಳ್ಕೊಳಗು. ಅವೇನ್ ಕಿತ್ಕೋತ ನಾನು ನೋಡೇ ಬಿಡ್ತಾನ. ಏನೋ ಅವ್ನಿಗೆ ನಂಜುತ್ತಾನ ಅನ್ಕೊಂಡ್ಬಿಟ್ಟೇನ? ಅಂಜು ಗಿಂಜುದೆಲ್ಲ ಮಾತು ಮುಗ್ದು ಹೋಗೈತಿ, ನಡ್ದ್ಬಿಡಿ ಇಲ್ಲಿಂದ ಮೊದಲು. ಎಷ್ಟು ಧೈರ್ಯ ಬಂದತಿಕಿಗೆ ನನ್ನನ್ನ ಹಿಂಗೆ ದಬ್ಬಾಕತಾಳು. ಬಿಟ್ರೆ ಓದ್ಯಾಕೆ ಅದಾಳಿಗೆ, ಮೊದಲಿಂದ ಹೋದ್ರಾತ್.
ಏ, ಏನ್ ಮಾಡತ್ತಿಲ್ಲ ನೀನ? ನನ್ ರಾಜಿನ ಮನೆಯಿಂದ ಹೊರಗೆ ಹೋಗೋಣತ್ತಿದ್ದಿ, ಎಷ್ಟು ಧೈರ್ಯ ಬಂತ ನಿನಗ?
ನೋಡ್ ರಮೇಶ, ಅವಾಗಿಂದ ದಬ್ಬುದು ಒದಿತೇನೋ ಮಾಡ್ತೇನೋ ಅಂತ ಅಂತಾಳ, ಬರೀ ಜಗಳ ಮಾಡಕತ್ತಾಳ, ನಿಂದ್ರ ಕೊಡುವಳ ನಾನು ಇಲ್ಲಿ. ಯಾಕಾರ ಬನ್ನಿ ಅನ್ನೋಂಗಾತ. ನಮ್ಮ ಅತ್ತಿ ಬೇರೆ ನಿನ್ನ ಕೈಪಲ್ಲೆ ತಗೊಂಬ ಅಂತ ಹೇಳ, ನೀ ತರಕಾರಿ ತರ್ಬೇಕಾದ್ರೆ ಇಷ್ಟೊತ್ತಾತ. ಛೀ, ನನಗೆ ಇಲ್ಲಿ ನಿಂದ್ರಕ ಆಗವಲ್ತ, ಮೊದಲು ನಾನು ಇಲ್ಲಿಂದ ಹೋಗ್ತಾನ ತಾವನ.
ಏನಂದ್ ಲೇಕಿಕೆ, ಏನಂದಿ? ಹಾ, ಮನಿಗ್ ಬಂದವ್ರಿಗೆ ಚಂದ ಕುಂದ್ರು ಮಾಡು ಅನ್ನೋದ್ ಬಿಟ್ಟ ಬೈದು ಕಳ್ಸತ್ತಿದಿ, ದಬ್ಬತಿದ್ದಿ ಅವ್ರನ್ನ, ಒದಿತನಂತಿದಿ. ಯಾಕ ಬಾಳ್ ಸಾಕು ಬಂದತನ ಮೈಯಾಗ?
ಬಂದತ್ ಬಂದತಿ, ಏನ್ ಕರ್ಗಸ್ತೇನ? ಸ್ಕಾಕು ಸೊಕ್ಕು ಜಾಸ್ತಿನೇ ಬಂದತಿ, ಸೊಕ್ಕ ಕಟ್ಟಾಯಕ ಕೊಬ್ಬಂತ ಮೈಯಾಗೆಲ್ಲ ತುಂಬೈತಿ. ಇಷ್ಟು ದಿನ ತೋರ್ಸಿರ್ಕಿಲ್ಲ, ಇವಾಗೆಲ್ಲ ತೋರಿಸ್ತಾನೆ ನಿನ್ ಮುಂದೆ. ಹ್ಮ್ ಬಂದ್ಬಿಟ್ಟು ಆಕಿ ಪರ ಒದಗಿಸ್ಕೊಂಡು ಮಾತಾಡಕಿಲ್ಲಿ.
ಜಾಸ್ತಿ ಮಾತಾಡ್ರ ಒದಿತ ನೋಡು ಜಾಡಿಸಿ.
ರಮೇಶ ಹೋಗ್ಲಿ ಬಿಡು, ನಾನು ಹೊಕ್ಕನ. ನೀನೇನೇ ಇದ್ರು ಅಲ್ಲಿ ಹೊರಗೆ ಬಂದ ಬೆಟ್ಟಾಗ ನಾನು ನನಗೀಗ ಮನಸ್ಸಿಗೆ ಭಾಳ ಬೇಜಾರಾಗೈತೆ, ನಾನು ಹೋಗ್ತೇನೆ ಮೊದಲು.
ಛೇ, ಬಂದಾಕಿನ ಕುಂದ್ರು ಅನ್ನೋದ್ ಬಿಟ್ಟ ಬೈದ್ ಕಳ್ಸಿದಿ.
ಆಕಿಗೆ ಹೋಗಂದ್ರೆ ನನ್ನ ಕೂದಲ ಜಗ್ತೀರಿ ನೀವು? ಜಗ್ರಿ ಜಗ್ರಿ, ಎಷ್ಟು ಮಾತ್ರ ಮಾಡ್ರಿ ನೀವು, ಕೂದಲ ಬಿಡ್ರಿ, ಕೈ ಬಿಡ್ರಿ. ರಮೇಶ
ಬಂದ್ ತಡಿ, ನಿನ್ನವನ ಮಾಡ್ತಾನೇನ. ಅಲ್ಲೇ ರಾಜಿ ಕಾಯಕತ್ತಾರಂತೆ, ನಾನು ಹೊಂಟನೀಗ, ವಾಪಸ್ ಬಂದು ಮಾಡ್ತಾನೆ ನಿನ್ನ ನಿನ್ನ ಮೂಳ ತಂದ ಕಸ್.
ಅಯ್ಯವ್ವ, ಕೂದ್ಲ ಹುಚ್ಚಬಾಡೆ ತಂದ ಕಾಸ್ ಕೂದ್ಲ ಜಗ್ತಾ ನನ್ನ ಅಕ್ಕಿಗಂದ್ರೆ ಇವಂಗೆ ಎಷ್ಟು ಉರಿತತ್ ನೋಡು. ಹ್ಮ್ ಅಂಥದ್ದೇನು ಮಾಡ್ಸಾಳ ಏನೋ, ಏನ್ ಬೇಡ ಆಗೈತಿ ಇವಂಗ. ಮೊದಲು ಅಯ್ಯ ನನ್ನ ಬಂಗಾರಿ, ಅಯ್ಯ ನನ್ನ ಗೊಂಬಿ ಅಂತ ಬರ್ತಿದ್ದ, ಈಗ ಅಕ್ಕಿಗಂತ ಬಂಗಾರ ಚಿನ್ನ ಮುದ್ದು ಬೆಳ್ಳಿ ಅಂತ ಆಕಿಗೆ. ಅನ್ನು ಅನ್ನು ನಿನಗೆ ಎಷ್ಟು ದಿನ ಆಕಿ ಸಾಯಿ ತನಕ ನಾನೇ ಇರ್ಬೇಕು ನಿನ್ ಜೊತೆ. ಚಂದಾಗ ಪಾಠ ಕಲಿಸ್ತಾನೆ ನಿನಗೆ. ಈಗಲ್ಲ ನನ್ನ ಮಕ್ಳು ಬರ್ತಾವಲ್ಲ ಅವ ಪಾಠ ಕಲಿಸ್ತಾನೆ ನಿನಗೆ. ತಿನ್ನಾಕು ಕೂಳುದಂಗೆ ಹಂಗೆ ಇಟ್ಕೊಳಿಲ್ಲ ಅಂದ್ರೆ ನಾನು ನೋಡ್ಕೊಂತ ಇರ, ನಾನು ಹೆಂಗೆ ನೋಡ್ಕೋತಾನ ಅಂತ ಹೇಳಿ ಮಾಡ್ತಾನೆ ಹೆಂಗೆ ಚಂದಾಗ ನನ್ನ ತಂದ ಕಾಸು.
ರಾಜಿ, ಸಿಟ್ ಮಾಡ್ಕೊಂಡಿ ಅಲ್ಲಿ ಆಕಿ ಮಾತು ತಲೆ ಹಾಕೋಬ್ಯಾಡ್ಲಿ. ಒಂದಿಟ ನನ್ನ ಮಾತು ಕೇಳಲ್ಲ. ನಿನಗೆ ಹೇಳುದ್ ನಾನು, ಸುಮ್ಮನೆ ನಿಂತಿಲ್ಲ ಕಲ್ ನಿಂತಂಗ, ಏನಾರ ಮಾತಾಡ ಒಂದಿಟ.
ಏನು ಮಾತಾಡಬೇಕು? ನೀನು ಹೆಂಡ್ತಿ ನನಗೆ ಎಷ್ಟು ಮರ್ಯಾದೆ ಇಲ್ದಂಗೆ ಮಾತಾಡೋ ಗೊತ್ತೈತೇನು? ಭಾಳ ಹೊಲಸೆಲ್ಲ ಮಾತಾಡೋಳಾಕಿ. ನಿನಗೇನು ಗೊತ್ತು? ನೀನೇನಿದ್ದೆ ಇಲ್ಲೋ ಇರಾಕಿಲ್ಲ ನೀನು, ನಿನಗೇನು ಗೊತ್ತಾಕತಿ? ಇದ್ದಿದ್ರೆ ಗೊತ್ತಾಕಿತ್ತು ಆಕೆಲ್ಲ ಏನೇನಂದಾಳ ಅಂತೇಳಿ.
ಹೋಗ್ಲಿ ಬಿಡ, ಆಕಿನ ಯಾಕಷ್ಟು ತಲೆ ಹಾಕೋತಿ ನೀನು? ಅದು ನಾಯಿ, ನಾಯಿ ಯಾವಾಗ್ಲೂ ಬೊಗಳ್ತಂತೇಳಿ ದೇವ್ರ ಲೋಕ ಏನಾರ ಹಾಳಾಕತ್ತೇನ? ದೇವ್ರ ಲೋಕ ಯಾವಾಗಿದ್ರು ದೇವ್ರ ಲೋಕ ಅಲ್ಲ. ನೀನು ಹಂಗನ, ನೀನು ದೇವ್ರ ಅಲ್ಲಿ ಭೂಲೋಕದಿಂದ ಇಳಿದು ಬಂದಂತ ಅಪ್ಸರಿ ನೀನ. ಅಂದಿದ್ದೀನೆಲ್ಲ ನಿನ್ನ ಮನ್ಸಿಗೆ ಹತ್ತತೇನ? ನಿನಗೆ ತಟ್ಟತೇನದು? ಬಿಟ್ಟು ಬಿಡ, ಅದ್ರ ಮಾತು ಯಾಕ? ನಾಯಿ ಮಾತು ಯಾವತ್ತಿದ್ರು ನೀನು ಕೇಳಬಾರ್ದು. ಮನುಷ್ಯರ ಮಾತು ಕೇಳ ನಂದ. ಆ ನಾಯಿ ಬೊಗಳಿದಕ್ಕೆ ಯಾಕೆ ಇಷ್ಟು ಯೋಚನೆ ಮಾಡ್ತಿದಿ?
<laughs> ಸರಿ ಸರಿ, ನೀ ಇಷ್ಟು ಹೇಳಿದೆಲ್ಲ ನನಗೆ ಖುಷಿ ಆಯ್ತು ಬಿಡು. <laughs> ನೀ ಹೇಳಿದ ಮಾತು ಕೇಳಿದ್ರೆ ನನಗೆ ಅಷ್ಟು ನಗು ಬರೋದು ಗೊತ್ತೇನ? <laughs> ಆದರೂ ನೀನು ಹೇಳಿದ್ದು ಏನೋ ಒಂಥರ ಚಲೋ ಐತೆ. ಹ್ಞೂ, ಕಾಯಿಪಲ್ಲೆ ಏನು ಟೊಮೆಟೊ, ಬದ್ನಿಕಾಯಿ, ಬೆಂಡೆಕಾಯಿ, ಹೀರಿಕಾಯಿ ಇಷ್ಟೇನಾ? ಮತ್ತೇನು ಇರಾಕಿಲ್ಲ ಹೊಲ್ದಾಗ?
ಯವ್ವ, ನೀನ್ ಹಾಕ್ಯಲ್ಲ, ನನಗ ಅಷ್ಟ ಸಾಕು. ನೀನ್ ಹಾಕ್ರ ನನಗ ಎಲ್ಲ ಬೇಕ್ ಬೇಡದೆಲ್ಲ ತಿಂದಂಗನ ಆತು. ಹ್ಮ್ ಚಲೋ ಚಲೋ ಆತು. ಆ, ಸರಿ ಸರಿ. ಆ, ಇಷ್ಟೇ ಇದ್ವ, ಬ್ಯಾರೆ ಎಲ್ಲ ನೋಡಿನಿ, ಎಲ್ಲಿ ಏನೋ ಕೂತಂಬ್ರಿ ಗೀತಂಬ್ರಿ ಏನೋ ಕಾಣಿಸ್ಲಿಲ್ಲ. ಅದಕ್ಕೆ ಇಷ್ಟೇ ಇರ್ಲಿ ಬಿಡಂತ ತಗೊಂಬನ್ನಿ. ನಾಳೆ ಆ ಕಡೆ ಎಲ್ಲ ಬೇರೆ ಕಡೆ ಹೊಲಕ್ಕದು ಹೋಗಿ ನೋಡ್ತಾನಂತ, ಸ್ವಲ್ಪ ಅಡ್ಡಾಡಿ ಎಲ್ಲ ತೊಗೊಂಡ್ ಕಾಸು ಬರ್ತಾನ. ಏನೇನ್ ಬೇಕಿತ್ತು ಕೈಪಲ್ಯ?
ನಿಮ್ಮ ಮನೆಗೆ ಇಡ್ಬೇಕಾರೆ ಇಟ್ಕೋ, ಬೇಕಲ್ಲ ಮತ್ತೆ ಮಾಡಿ ಹಾಕ್ತಾಳ. ಆ, ತಿನ್ನುವಂತೆ. ಏನು ಬೇಕು ತಗೋ, ಬದ್ನಿಕಾರ, ಟೊಮೊಟೊ, ಏನು ಬೇಕು, ಹೀರಿಕಾಯಿ ಅದು ಎಷ್ಟೊಂದು ಹೀರಿಕಾಯಿ ತಗೋ, ಬೆಂಡೆಕಾಯಿ ಅದಾವಲ್ಲ, ಏನಾರ ತಗೋಬೇಕಲ್ಲ.
ಬ್ಯಾಡ ಬೇಡ, ನೀ ಈಗ ಒಯ್ಯಿ, ನಾಳೆ ತೊಗೊಂಬರ್ತಲ್ಲ ಅವ ನಮ್ಗಸು ನಿನ್ಗಸು ತರ್ತಾನಂತ. ಈಗ ಇಷ್ಟು ಸಾಕು ಒಯ್, ಮತ್ತೆ ನಿಮ್ಮ ಅತ್ತಿ ಹೇಳಂತಿ, ಮತ್ತೆ ಎಲ್ಲಿ ನಿಮ್ಮ ಅತ್ತಿ ಒದರ್ಕೊತ ಕುಂತ್ಕಿಂತ ಅದಕ್ಕೆ.
ಸರಿ ಆತಂಗಾರ, ನಾನು ಹೋಗಿ ಬರ್ಲೇನ? ಹುಷಾರ, ಬಾ ಜಗಳಾಡಕ್ ಹೋಗ್ಬೇಡ, ಇರ್ಲಿ ಬಿಡು. ಮತ್ತೆ ಬಸ್ರು ಬೇರೆ ಐತಿ, ಎಲ್ಲಿ ನೀವು ಒಂದು ಮಾಡಕ್ ಹೋಗಿ ಒಂದಾಗಿ ಮತ್ತೆ ಹಿಂದಾಗಡೆ ಏನಾರ ಆದ್ರೆ ಮತ್ತೆ ಇಲ್ಲೇ ಹೋಗಿ ಕುಂದ್ರದ್ ಬಂದಿತ್ತು. ಎದಕ್ ಬೇಕಾಗೈತಿ? ಸುಮ್ಮನೆ ಬಿಡು. ಯಾಕೀಗ ಮದಿಗೆ ಬಾಯಿ ಮುಚ್ಕೊಂಡು ಕುಂತಿಲ್ಲೇನು? ಈಗ ಹಂಗ ಬಾಯಿ ಮುಚ್ಕೊಂಡು ಕುಂದಿರ್ತಾಳ. ಗೀತವ್ವ, ಯಾವ ಗೀತವ್ವ? ಅಯ್ಯ ರಮೇಶ, ಏನಪ್ಪ ಎಲ್ಲ ತೆರೆಯಾಗಿನ ಕೂದಲ ಎಲ್ಲ ತೆಗೆದ್ಬಿಟ್ಟಿದಿ? ಯಾರಿಗೆ ಹಿಂಗ ನಕ್ಕೊಂತ ನಿಂತಾಳ ಬಾಗಲಾಗ? ಏನಾತು? ಮ್, ಯಾಕೋ ಗೀತಾ ಬಾಯಿ ಮಾಡಿದಂಗಾತ, ಈಕಿಗೆ ಮಾಡತ್ತಿದ್ಲೇನ?
ಐ ರಾಣಿಕ, ನೀನೇನ? ಬಾ ಬಾ, ಒಳಗ್ ಬಾ. ಅದಾಳ ನೋಡು ಒಳಗೆ. ಇಲ್ಲಿಲ್ಲ, ಇವರು ಈಗ ಕೈಪಲ್ಯ ಯಾಕೆ ಬಂದಿದ್ರ? ಇವ್ರ ಅಲ್ಲಿ ಇವ್ರ ಅಲ್ಲಿ ನಮ್ಮ ಹೊಲ ಮಾಡೋದು. ಅದಕ್ಕೆ ನಾನ ಮನ್ಯಾಗ ಅದಾವು ತರ್ತನ್ರಿ ಅಂತಾನೆ, ಅವ್ರ ಹತ್ತಿರು ಅರ್ಜೆಂಟ್ ಮಾಡತ್ತಿದ್ರಂತ, ಅದಕ್ಕೆ ಅವರು ಯಾಕೆ ಬಂದಿದ್ರು ಇದ.
ಹೌದನ? ಹಂಗಾರೆ ಇವ್ರ ಹೆಸರೇನು?
ಇವ್ರ ಹೆಸರ ರಾಜೇಶ್ವರಿ ಅಂತ ಹೇಳ್ರಿ. ಆ, ಯಾಕ್ರಿ ಅಕ್ಕ ಅಷ್ಟು ವಿಚಾರಿಸತ್ರಿ? ಏನ್ರ ಆಗುದಿತ್ತನ?
ಏ ಏನಿಲ್ಲಪ್ಪ, ಹಂಗ ಕೇಳಿನಿ. ಎಲ್ಲಿ ನಾನು ಒಂದ್ಸರಿನೂ ನೋಡಿಲ್ಲಲ್ಲ ಇವ್ರನ್ನ, ಅದಕ್ಕಾಗಿ ಕೇಳಿನಿ. ಇವ್ರು ನಾನು ಎಲ್ಲೇ ನೋಡಿದಂಗ ಇಲ್ಲಲ್ಲ, ಯಾವ ರಾಜೇಶ್ವರಿ ಇವರು?
ಅಯ್ಯಕ್ಕ, ಹಿಂಗಂತಿಯಲ್ಲ ಯಾಕ? ಯಾಕೆ ಬಿರೋಚುಗವಿಲ್ಲ? ಅವ್ರ ಸೊಸಿ ನೋಡಿಲ್ಲ ನೀನು?
ಓ ಹೋ ಹೋ ಹೋ, ಆ ರಾಜೇಶ್ವರಿ ಏನಕ್ಕೆ ನನಗೆ ಗೊತ್ತೇ ಇರ್ಲಿಲ್ಲಲ್ಲ. ಏನೇ ಆರಾಮದೇನು? ಹ್ಮ್ ಇಲ್ಲಿ ಗಂಟ ಬಂದೈತೇನು ಸವಾರಿ ಹಂಗಾರ? ಹಾ ರೀ ಆರಾಮದೇ, ನೀವು ಆರಾಮದರಿ? ಹ್ಞೂ ನಾನು ಆರಾಮದನ್ ಬಿಡು. ಏನು ಇಲ್ಲಿ ಗಂಟ ಬಂದಿದಿ? ಅಲ್ಲ, ಬೀರವ್ ನೋಡಿದ್ರ ಒಬ್ಬರ ಮನೆ ಕಳ್ಸಂಗಿಲ್ಲ ಅಂತಾಳು, ನೀ ನೋಡಿದ್ರೆ ಇಲ್ಲಿ ಗಂಟ ಬಂದಿದ್ದಿಲ್ಲ. ಮನ್ಯಾಗ ಕೆಲಸ ಮಾಡುವ ಆಳ್ ಮನೆಗೆ ಏನವ ಏನು ಬಂದತಿ ನಿನಗ? ಅಯ್ಯೋ ಹಂಗಲ್ಬೇ ಚಿಗವ, ನಾನು ಮತ್ತೆ ಅತ್ತಿನ ಕೈ ಕೈಪಲ್ಲೆ ತರದಿತ್ತಲ್ಲ, ಇವ್ರು ತಗೊಂಬಂದಿದ್ರು ಅನ್ನಾರ, ಅದಕ್ಕೆ ಒಯ್ದ್ರ ಅಂತಂದು ಮನೆಗೆ ಮಠ ಬಂದಿದ್ನಿ. ಏನಾಯ್ತು ಮತ್ತೆ ಮನೆ ಕೈಪಲ್ಲೆ ಬೇಕಾದ್ರೆ ಎಲ್ಲಾರು ಹೋಗಬೇಕಲ್ಲ, ಮಾರ್ಕೆಟ್ಗಾರು ಹೋಗಬೇಕಾ, ಇಲ್ಲಿಗಾದ್ರೂ ಬರಬೇಕಾ, ಅದಕ್ಕೆ ನಾ ಬಂದಿದ್ನಿ. ಹ್ಮ್ ಆತ್ರಿ, ನನಗೆ ಲೇಟ್ ಆಗ್ತತಿ, ಏನಾರ ಹೇಳೋದಿತ್ತನ? ಏ ನಿನ್ ಜೊತೆ ಏನು ಮಾತಾಡ್ದಿಲ್ಲವ, ಗೀತವನ್ನ ನೋಡಕ್ ಬಂದಿದ್ನಿ. ಬಸ್ರದಳಲ್ಲ, ಏನು ಉಪ್ಪಿನಕಾಯಿ ಗಿಪ್ಪಿನಕಾಯಿ ಹಾಕೊಡ್ಲಿಲ್ಲ ಅಂತ ಕೇಳಾಕ್ ಬಂದಿದ್ನಿ. ಹ್ಮ್ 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 ಆತ್ ತಗೋ, ನೀನ್ ನೋಡಿ ಖುಷಿ ಆತ್ ತಗೋವ ನನಗೆ. ಸರಿ ಸರಿ, ನಾನು ಬರ್ಲೇನ ಗೀತನ ಭೇಟಿ ಅಕ್ಕನ? ಹಾಂ ಆತ್ರಿ ಚಿಗೋ, ನಾನು ಹೋಗ್ತೇನೆ, ನಂಗೂ ಸ್ವಲ್ಪ ಜರ ಕೆಲಸ ಐತಿ, ಮನೆ ಮಾಡ್ಬೇಕು. ಮತ್ತೆ ನಮ್ಮ ಅತ್ತಿ ಗೊತ್ತಾದ್ರೆ ಹಾಕೊಂಡು ಗುಮ್ತಾಳ, ಹೋಗ್ತಾನ್ರಿ. ಮೊನ್ನೆ ನಿನ್ನ ಗಂಡಂದಲ್ಲ ಮದುವೆ ಆಗಿದ್ದ, ಸೋಮು ಅಂದ್ರೆ ನಿನ್ನ ಗಂಡ ಅಲ್ಲ, ಮತ್ತೇನ ನಿಮ್ಮ ಅತ್ತಿ ಅಣ್ಣನ ಮಗಳನ್ನ ಮಾಡ್ಕೊಂಡ್ರಂತ? ಯಾಕೆ ನಿನಗೇನು ಕಮ್ಮಿ ಆಗೈತೆ ಅಂತೇಳಿ ಎರಡನೇ ಮದುವೆ ಮಾಡಿದ್ರು?
ಅದು ನನಗೆ ಗೊತ್ತಿಲ್ರಿ, ಹೋಗಿ ಅವ್ರನ್ನ ಕೇಳ್ರಿ. ಈಗ ನನಗೆ ಟೈಮ್ ಆಗ್ತತಿ, ನಾನು ಹೋಗ್ತಾನೆ.
ಅಲ್ಲಿ ಬೇಕಾ ನಿನಗೆ ಯಾಕೆ ಬೇಕದೆಲ್ಲ? ಅವ್ರು ಏನ್ರ ಮಾಡ್ಬಾರಕಂತ. ನಡಿ ಒಳಗೆ ಗೀತಾದಳು, ನಡಿ ಒಳಗೆ.
ಆತ್ ಬಿಡ್ಪ, ಊರು ಸಬರಿ ನಮಗೆ ಯಾಕೆ? ನಮ್ದು ಎಷ್ಟು ಐತಿ ಕೆಲಸ ಅಷ್ಟು ಮಾಡ್ಬೇಕು ನಾವು. ಇಲ್ದು ಕೇಳಿದ್ದೆ ಏನಾರ ತಪ್ಪಾದ್ರೆ ಕ್ಷಮಿಸ್ಬಿಡ್ ನಾನು. ಒಂದ್ ಸ್ವಲ್ಪ ಕೆಲಸ ಐತಿ, ಬರ್ತಾ ಅಂತ. ನೋಡ್ದಿ ಎಲ್ಲರೂ ನನಗೆ ಹೆಂಗಂತಾರಂತೇಳಿ ನನಗೆ ಭಾಳ ಬೇಜಾರಾಗೈತೆ, ಭಾಳ ಅಂದ್ರೆ ಭಾಳ ಬೇಜಾರಾಗೈತ್ಲೆ. ನಾನು ಹೋಗ್ತಾನೆ.